ಆತ್ಮೀಯರೇ, ಮಹಾಭಾರತದ ಮಹಿಳಾ ಪಾತ್ರಗಳು ಸಂಚಿಕೆಗಳಿಗೆ ನಿಮಗೆ ಇನ್ನೊಮ್ಮೆ ಸ್ವಾಗತ, ಸುಸ್ವಾಗತ. ಈ ಹಿಂದಿನ ಸಂಚಿಕೆಯಲ್ಲಿ ದಾಶರಾಜ ಸತ್ಯವತಿಯ ಸಂತಾನಗಳ ಅಧಿಕಾರಕ್ಕಾಗಿ ಶಂತನುವಿನ ಬಳಿ ಷರತ್ತು ಹಾಕುವ ತನಕ ನೋಡಿದ್ದೇವೆ. ಮುಂದೇನಾಯಿತೆಂದು ಇಂದಿನ ಸಂಚಿಕೆಯಲ್ಲಿ ನೋಡೋಣ. ಆ ದಿನ ಸತ್ಯವತಿ ಯಾಂತ್ರಿಕವಾಗಿ ಎಂಬಂತೆ ಎಂದಿನಂತೆ ತನ್ನ ಪಾಲಿನ ಕೆಲಸವನ್ನು ಪೂರೈಸಿದಳಾದರೂ ಮನಸ್ಸು ಮಾತ್ರ ತಂದೆಯ ಮಾತುಗಳನ್ನೇ ಮೆಲುಕು ಹಾಕುತ್ತಿತ್ತು. ಅವರ ಮಾತಿನಲ್ಲೂ ಸತ್ಯವಿದೆ ಅನ್ನಿಸುತ್ತಿತ್ತು ಅವಳಿಗೆ. ಆಕೆಗೆ ತನ್ನ ಮೊದಲಿನ ವಿವಾಹ ಒಮ್ಮೆ ಕಣ್ಣ ಮುಂದೆ ಹಾದು ಹೋದಂತಾಯಿತು. ಅಂದು ಆಕೆ ವಿವಾಹವಾದದ್ದು ಸಾಧಾರಣ ವ್ಯಕ್ತಿಯನ್ನೇನಲ್ಲ, ಮಹಾರಾಜರೂ ಕೂಡ ತಲೆಬಾಗಿ ವಂದಿಸುವವರನ್ನು. ಅಂದೂ ಕೂಡ ಅವರು ಆಕೆಯನ್ನು ಪರಿಪರಿಯಾಗಿ ಕೇಳಿಕೊಂಡಿದ್ದರು. ಹೆತ್ತವರ ಅಪ್ಪಣೆ ಪಡೆದು ಅವರಿಂದಲೇ ಕನ್ಯಾದಾನ ಮಾಡಿಸಿಕೊಂಡು ಶಾಸ್ತ್ರೋಕ್ತವಾಗಿ ವಿವಾಹವಾಗಿದ್ದರು. ವಿವಾಹದ ಬಗ್ಗೆ ಸಾಕಷ್ಟು ವಿವರಣೆಯನ್ನೂ ಕೊಟ್ಟಿದ್ದರು. ಅದೇನಿದ್ದರೂ ವಿವಾಹ ಪೂರ್ವದ ಆಚರಣೆಗಳಿಗಷ್ಟೇ ಸೀಮಿತವಾಗಿತ್ತು. ವಿವಾಹ ನಂತರದ ಜವಾಬ್ದಾರಿಗಳ ಬಗ್ಗೆ ಅವರು ಚಕಾರವೆತ್ತಿರಲಿಲ್ಲ. ಕೇಳಬೇಕೆಂದು ಈಕೆಗೂ ಅನ್ನಿಸಿರಲಿಲ್ಲ. ಅದೆಷ್ಟು ಸಲೀಸಾಗಿ ಹೇಳಿಬಿಟ್ಟಿದ್ದರು. ಮಗುವಿಗೆ ಜನ್ಮ ನೀಡುವುದಷ್ಟೇ ನಿನ್ನ ಕೆಲಸ, ಸಲಹುವ ಹೊಣೆ ನಿನಗಿರುವುದಿಲ್ಲ. ವಿವಾಹ ನಂತರ ನಾನು ನಿನ್ನೊಂದಿಗಿರುವುದಿಲ್ಲ, ಆದ್ದರಿಂದ ಸಂಸಾರ ನಿರ್ವಹಣೆಯ ಬಾಧ್ಯತೆಯೂ ನಿನಗಿಲ್ಲ ಎಂದು. ಆಕೆಗಾಗ ಏನೂ ಅನ್ನಿಸಿರಲಿಲ್ಲ. ಪಕ್ವಗೊಂಡಿರದ ಮನಸ್ಸು ಅಪ್ಪಾಜಿಯನ್ನು ಒಪ್ಪಿಸಿಬಿಟ್ಟಿದ್ದಳು. ಮೂರು ಲೋಕಗಳನ್ನು ಬಲ್ಲ ಮುನಿವರ್ಯರು ಸಂತಾನ ಪ್ರಾಪ್ತಿಗಾಗಿ ನನ್ನನ್ನೇ ಆಯ್ಕೆ ಮಾಡಿದ್ದಾರೆ ಎಂಬ ಅಹಂಕಾರವೂ ಇರಬಹುದು. ಅಂತೂ ವಿವಾಹವಾಗಿತ್ತು. ಮಗನೂ ಜನಿಸಿದ್ದ, ದೂರವೂ ಆಗಿಬಿಟ್ಟಿದ್ದ. ಮುನಿಯ ಶಾಪವೋ ವರವೋ ಆಮೇಲೆ ಎಂದೂ ಆಕೆಗೆ ಪತಿಯ ಸಾಂಗತ್ಯ ಬೇಕೆಂದೆನಿಸಿರಲಿಲ್ಲ. ಮಗುವಿನ ಸಾನ್ನಿಧ್ಯವನ್ನು ಹಂಬಲಿಸಿಯೂ ಇರಲಿಲ್ಲ. ಆದರೆ ದಾಶರಾಜ ಅದಾವುದನ್ನು ಮರೆತಿರಲಿಲ್ಲ. ಅದು ಸತ್ಯವತಿಯ ಅರಿವಿಗೆ ಬರುತ್ತಿರುವುದು ಈಗ ಅಷ್ಟೆ. ಆತನಿಗೆ ಲೋಕ ಕಲ್ಯಾಣದ ಚಿಂತೆ ಇರಲಿಲ್ಲ. ಮಹಾರಾಜರ ಆಸೆ ಈಡೇರಿಸಲಾಗಲಿಲ್ಲ ಎಂಬ ಪಶ್ಚಾತ್ತಾಪವೂ ಇರಲಿಲ್ಲ. ಆತನಿಗೆ ಬೇಕಾದುದು ಇಷ್ಟೇ, ತನ್ನ ಮಗಳ ಜೀವನ, ಜೊತೆಗೆ ಆಕೆಯ ಸಂತಾನಗಳದ್ದು. ಮಗಳ ಮೇಲೆ ಜೀವವನ್ನೇ ಇಟ್ಟುಕೊಂಡಿರುವ ಯಾವ ತಂದೆಯಾದರೂ ಇದನ್ನೇ ಮಾಡುವುದಲ್ಲವೇ? ಅದೂ ಅಲ್ಲದೆ ಆತ ಒಮ್ಮೆ ಕೈ ಸುಟ್ಟುಕೊಂಡಿದ್ದಾನೆ ಬೇರೆ. ಇದೆಲ್ಲವನ್ನೂ ಸಾಧ್ಯವಾದಷ್ಟೂ ಮಗಳಿಗೆ ಅರ್ಥ ಮಾಡಿಸುವ ಪ್ರಯತ್ನ ಮಾಡಿದ್ದ. ಆ ದಿನ ರಾತ್ರಿ ತಂದೆ ಮಗಳು ಇಬ್ಬರ ಬಳಿಯೂ ನಿದ್ರೆ ಸುಳಿದೇ ಇರಲಿಲ್ಲ. ಮನಸ್ಸನ್ನು ಸ್ವಲ್ಪವಾದರೂ ನಿರಾಳಗೊಳಿಸಿಕೊಳ್ಳಬೇಕೆಂದರೆ ಮಾತಿನ ಅಗತ್ಯವಿದೆ ಎಂದು ಇಬ್ಬರಿಗೂ ಅನ್ನಿಸುತ್ತಿತ್ತು. ಸತ್ಯವತಿ ಸಾಧ್ಯವಾದಷ್ಟೂ ಅಪ್ಪಾಜಿಯ ಮನವೊಲಿಸುವ ಕಾರ್ಯ ಮಾಡುತ್ತಿದ್ದಳು. ಅಪ್ಪಾಜಿ, ನೀವು ಪದೇ ಪದೇ ನನ್ನ ಮೊದಲ ವಿವಾಹವನ್ನು ನೆನಪಿಸುತ್ತಿದ್ದೀರಿ. ಅದು ಮುಗಿದು ಹೋದ ಅಧ್ಯಾಯವಲ್ಲವೇ? ಮುನಿಗಳು ಸ್ಪಷ್ಟವಾಗಿ ಹೇಳಿದ್ದರು, ಮಗುವನ್ನು ಸಾಕಿ ಸಲಹುವ ಹೊಣೆಯಾಗಲಿ ಸಂಸಾರ ನಿರ್ವಹಣೆಯ ಬಾಧ್ಯತೆಯಾಗಲಿ ನಿನಗಿರುವುದಿಲ್ಲ ಎಂದು. ಹಾಗೆಯೇ ನಡೆದುಕೊಂಡಿದ್ದಾರೆ ಕೂಡ. ಅದು ಅಲ್ಲದೆ ಅವರು ಮುನಿಗಳು, ಆದರೆ ಇವರು ಮಹಾರಾಜರು ಎಂದಿಗೂ ಹಾಗೆ ಮಾಡಲಾರರು.
ಮುಗುಳ್ನಕ್ಕ ದಾಶರಾಜ, ಮಗಳೇ, ಮಗುವನ್ನು ಸಾಕಿ ಸಲಹುವುದು ತಾಯಿಯ ಹೊಣೆ ಎಂದು ಎಂದಿಗೂ ಹೇಳಲಾಗದು. ಅದು ಆಕೆಯ ಭಾಗ್ಯವೆಂದೇ ತಿಳಿಯಬೇಕು. ತಾಯ್ತನದ ಸುಖವನ್ನು ಅವರು ನಿನ್ನಿಂದ ಕಸಿದುಕೊಂಡಿದ್ದಾರೆ. ಸಂಸಾರ ನಿರ್ವಹಣೆಯನ್ನು ಬಾಧ್ಯತೆ ಎನ್ನಲಾಗದು. ಅದು ಆಕೆಯ ಜೀವನದ ಒಂದು ಭಾಗವಾಗಿರುತ್ತದೆ. ಅದನ್ನೂ ಅವರು ನಿನ್ನಿಂದ ಕಿತ್ತುಕೊಂಡಿದ್ದಾರೆ. ಮುನಿವರ್ಯರಿಗೆ ಲೋಕ ಕಲ್ಯಾಣದ ಚಿಂತೆಯಾದರೆ ಮಹಾರಾಜರಿಗೆ ರಾಜ್ಯದ್ದು ಪ್ರಜೆಗಳದ್ದು ಚಿಂತೆ ಇರುತ್ತದೆ. ಕುಲ ಗೋತ್ರ ಪ್ರತಿಷ್ಠೆಯ ಬಗೆಗೂ ಅವರು ಸಾಕಷ್ಟು ಕಾಳಜಿ ವಹಿಸುತ್ತಾರೆ. ಆದ್ದರಿಂದಲೇ ಅವರು ದೇವಗಂಗೆಯ ಪುತ್ರನಿಗೆ ಪಟ್ಟ ಕಟ್ಟುವ ಹಠ ಹಿಡಿದಿದ್ದಾರೆ. ಆ ಹಠವನ್ನು ಸಡಿಲಗೊಳಿಸುವುದು ನಿನ್ನಿಂದ ಮಾತ್ರ ಸಾಧ್ಯ. ಹೇಳಿ ಕೇಳಿ ನಾವು ಬೆಸ್ತರ ಕುಲದವರು. ನಿನ್ನ ಬಗೆಗಿನ ಆದೇಶವನ್ನಾಗಲಿ ಬೇಡಿಕೆಯನ್ನಾಗಲಿ ನಾನು ಮಹಾರಾಜರ ಬಳಿ ಈಗ ಮಾತ್ರ ಹೇಳಲು ಸಾಧ್ಯ. ವಿವಾಹ ನಂತರ ನನ್ನ ಮಾತಿಗೆ ಬೆಲೆ ಏನಿರುತ್ತದೆ, ಏಕಿರುತ್ತದೆ ಹೇಳು? ಈಗ ಮಹಾರಾಜರು ನಿನ್ನ ಸೌಂದರ್ಯಕ್ಕೆ ಮಾರು ಹೋಗಿದ್ದಾರೆ ನಿಜ. ಮುಂದೆಯೂ ಅವರು ಹಾಗೇ ಇರಬಹುದೇನೋ. ಆದರೆ ಅವರ ಕಾಲಾನಂತರ ಏನಾಗಬಹುದು ಎಂಬ ಯೋಚನೆ ಮಾಡಿರುವೆಯಾ? ನಿಮ್ಮಿಬ್ಬರ ನಡುವೆ ವಯಸ್ಸಿನ ಅಂತರವು ಬಹಳವೇ ಇದೆ. ಆದ್ದರಿಂದಲೇ ನಾನು ಹೇಳುತ್ತಿರುವುದು, ನೀನು ಪಟ್ಟದರಸಿಯಾಗುವುದು ಎಷ್ಟು ಮುಖ್ಯವೋ ರಾಜಮಾತೆಯಾಗುವುದು ಅಷ್ಟೇ ಮುಖ್ಯ ಎಂದು. ನನಗೆ ತಿಳಿದಿರುವಂತೆ ಹೆಣ್ಣಾದವಳಿಗೆ ತವರಿನ ಹಿರಿಮೆ ಇರಬೇಕು, ಪತಿಯ ಒಲುಮೆ ಇರಬೇಕು, ಮಕ್ಕಳ ಗರಿಮೆ ಇರಬೇಕು. ನಿನ್ನ ತವರಿನ ಹಿರಿಮೆಯ ಬಗ್ಗೆ ನಿನಗೆ ತಿಳಿದೇ ಇದೆ. ಪತಿಯ ಒಲುಮೆಯು ಅವರಿರುವಷ್ಟು ದಿನವೂ ಇರಬಹುದು. ಆದರೆ ಮಕ್ಕಳ ಗರಿಮೆ? ಆ ಚಿಂತೆಯೇ ನನ್ನನ್ನು ಬಹಳಷ್ಟು ಕಾಡುತ್ತಿದೆ ಮಗಳೇ. ಆದ್ದರಿಂದಲೇ ನಾನು ಹೇಳುತ್ತಿರುವುದು ಅವರ ಸ್ಥಾನಮಾನದ ನಿಶ್ಚಯ ವಿವಾಹಕ್ಕಿಂತ ಮೊದಲೇ ಆಗಬೇಕೆಂದು. ಅನ್ಯಥಾ ಭಾವಿಸಬೇಡ. ಇದರಲ್ಲಿ ನನ್ನ ಸ್ವಾರ್ಥ ಏನೇನೂ ಇಲ್ಲ. ಮತ್ತೊಮ್ಮೆ ನೀನು ಜೀವನದಲ್ಲಿ ಎಡವದೇ ಇರಲು ಕಾಳಜಿ ವಹಿಸುತ್ತಿದ್ದೇನೆ ಅಷ್ಟೇ. ಸತ್ಯವತಿಗೆ ಇನ್ನು ಸುಮ್ಮನಿರಲಾಗಲಿಲ್ಲ. ತಂದೆಯ ಒಂದೊಂದು ಮಾತು ಅವಳನ್ನು ಗದ್ಗದಿತಳನ್ನಾಗಿ ಮಾಡುತ್ತಿತ್ತು. ಅದೇಕೆ ಹಾಗೆ ಭಾವಿಸುತ್ತೀರಿ ಅಪ್ಪಾಜಿ? ನಿಮ್ಮ ಬಗ್ಗೆ ನನಗೆ ತಿಳಿದಿಲ್ಲವೇ? ನೀವು ಹಾಗೆ ಯೋಚಿಸುವ ಅಗತ್ಯವೇ ಇಲ್ಲ. ಇಂದೇ ಮಾತು ಕೊಡುತ್ತೇನೆ. ನನ್ನ ವಿವಾಹದ ತೀರ್ಮಾನವೇನಿದ್ದರೂ ನಿಮ್ಮದೇ. ನಿಮ್ಮ ಅಣತಿಯಂತೆ ನಾನು ನಡೆದುಕೊಳ್ಳುತ್ತೇನೆ ಎಂದು ಬಿಟ್ಟಳು. ಮಗಳ ಈ ಮಾತುಗಳನ್ನು ಕೇಳಿ ದಾಶರಾಜನಿಗೆ ತಲೆಯ ಮೇಲಿಂದ ದೊಡ್ಡ ಭಾರ ಇಳಿದಂತಾಯಿತು. ಇಷ್ಟು ಸಾಕು ಮಗಳೇ, ನೀನು ಇಷ್ಟು ಭರವಸೆ ಕೊಟ್ಟರೆ ಸಾಕು, ಮುಂದಿನದನ್ನು ನಾನು ನೋಡಿಕೊಳ್ಳುತ್ತೇನೆ. ದಾಶರಾಜನ ಉತ್ಸಾಹ ಆತನ ಮಾತಿನಲ್ಲಿ ಎದ್ದು ಕಾಣುತ್ತಿತ್ತು. ಆದರೆ ಸತ್ಯವತಿ ಮುಂದೇನಾಯಿತೆಂದು ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ಆತ್ಮೀಯರೇ, ಸಮಯದ ಅಭಾವದಿಂದ ಅಮೂಲ್ಯವಾದ ಇಂತಹ ವಿಚಾರಗಳನ್ನು ನಿಮಗೆ ಆಪ್ತವಾಗಿಸುವಲ್ಲಿ ವಿಳಂಬವಾಗುತ್ತಿದೆ. ಕ್ಷಮೆ ಇರಲಿ. ನಿಮ್ಮ ಸಹಕಾರ ನನಗಿರುತ್ತದೆ ಎಂಬ ನಂಬಿಕೆಯಂತೂ ಇದ್ದೇ ಇದೆ. ಆ ನಂಬಿಕೆ ಹುಸಿಯಾಗದಿರಲು Amulya Aptha YouTube channel ನ ನೀವು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಿಮ್ಮ ಬಂಧು ಬಾಂಧವರಿಗೂ ತಿಳಿಸಿ. ಧನ್ಯವಾದಗಳು.